ಯಾವುದೇ ಪೌರಾಣಿಕ ಪ್ರಸಂಗ ಪುಸ್ತಕಗಳು ರೀಪ್ರಿಂಟ್ ಆಗುವುದಿಲ್ಲ. ನಾವು ಯಾವುದೆಲ್ಲ ಪ್ರಸಂಗವನ್ನು ಆಡಿದ್ದೇವೋ ಆಡಿಸಿದ್ದೇವೋ ಅದೆಲ್ಲವನ್ನು ಸಂಪೂರ್ಣವಾಗಿ ಟೈಪ್ ಮಾಡಿ ನಡೆಯನ್ನು ಮುಂದಿನ ಪೀಳಿಗೆಯವರಿಗೆ ಅದು ಸಿಗುವ ಹಾಗೆ ಬರೆದಿಡಬೇಕು ಅನ್ನುವ ಆಸೆ ಇದೆ. ಹಗಲು ಯಕ್ಷಗಾನದಲ್ಲೇ ಗದಾಯುದ್ಧ ಪ್ರಸಂಗ ಇಡುತ್ತಾರೆ. ಭಾಗವತರಾಗಲಿ ಅಥವಾ ವೇಷಧಾರಿಗಳಾಗಲಿ ಏನು ಮಾಡೋದು, ಸಂಘಟಕರು ಗದಾಯುದ್ಧ ಪ್ರಸಂಗ ಇಟ್ಟಿದ್ದಾರೆ. ಮೇಳದಲ್ಲಾದರೂ ಗದಾಯುದ್ಧ ಬೆಳಗಿನ ಜಾಮಕ್ಕೆ ಇಡ್ತಾ ಇದ್ರು ಅಲ್ವಾ. ಜನನಾಥ ಕೇಳಿಂತು ಸಾವೇರಿ ರಾಗ, ಈಗ ಹಗಲಿಗೆ ಅದನ್ನು ಆಡ್ಲಿಕ್ಕೆ ಹೇಳಿದರೆ ಯಾವ ರಾಗದಲ್ಲಿ ಹಾಡುದು ಅವರು?
ಅಂದರೆ ಕಲಾವಿದರಾಗ್ಲಿಕ್ಕೆ ಆಗದೇ ಇದ್ರೂ ಕೂಡ ಕಲಾ ಸೇವೆಯನ್ನು ಮಾಡ್ಕೊಂಡು ಬರ್ತೀರಾ. 1 ಲಕ್ಷಕ್ಕೂ ಅಧಿಕ ಫಾಲೋವರ್ಸ್ ಇದ್ದಾರೆ ಯಕ್ಷಗಾನ ಗ್ರೂಪಲ್ಲಿ.
ಬೇಸರದ ಸಂಗತಿ ಅಂತ ಕೇಳಿದ್ರೆ ಅರ್ಧಾಂಶಕ್ಕಿಂತ ಹೆಚ್ಚು ಪೋಸ್ಟ್ಗಳು ಬೇರೆಯೇ ಹಾಗೆ ರಾಜಕೀಯಕ್ಕೆ ಸಂಬಂಧಪಟ್ಟದ್ದು ಇಂಥದ್ದೆಲ್ಲ ಆಗಿರ್ತವೆ. ಕ್ಲೈನ್ ಮಾಡಿದಾಗ, ಅಪ್ರೂವಲ್ ಮಾಡದೇ ಇದ್ದಾಗ ಕೆಲವರು ನನಗೆ ಫೋನ್ ಮಾಡಿ ಬೈದದ್ದು ಇದೆ, ಯಾಕೆ ನೀವು ಅದನ್ನು ಅಪ್ರೂವ್ ಕೊಡೋದಿಲ್ಲ ಅಂತೇಳಿ ಹೇಳಿ. ಯಕ್ಷಗಾನ ವಾಣಿಜ್ಯೀಕರಣ ಆಗ್ತಾ ಇದೆ, ಅದರಲ್ಲಿ ಯಕ್ಷಗಾನದ ಶೈಲಿ ಅಲ್ಲದ ಹಾಡುಗಳನ್ನು ಬಳಸ್ತಾ ಇದ್ದಾರೆ, ಯಕ್ಷಗಾನ ಶೈಲಿ ಅಲ್ಲದ ನೃತ್ಯಗಳನ್ನು ಮಾಡ್ತಾ ಇದ್ದಾರೆ, ಯಕ್ಷಗಾನ ಶೈಲಿ ಅಲ್ಲದ ಯಾವುದು ಪೋಷಾಕಗಳನ್ನು ಧರಿಸಿ ಬರ್ತಾ ಇದ್ದಾರೆ.
ಹೌದು. ಹ್ಮ್ ಹ್ಮ್
ಅದೆಲ್ಲ ಈ ಹಿಂದೆಯೂ ಇದ್ದಿತ್ತು, ಆದರೆ ಹೆಚ್ಚು ಪ್ರಚಾರಕ್ಕೆ ಬರಲಿಲ್ಲ ಅಷ್ಟೇ.
ಪ್ರಚಾರಕ್ಕೆ.
ಈ ಹಿಂದೆ ಕೂಡ ಇದ್ದಿತ್ತು, ಬಹಳ ಹಿಂದಿನ ಕಾಲದಲ್ಲಿಯೂ ಅಪವಾದಗಳೆಲ್ಲ ಇದ್ದಿತ್ತು.